ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಗಂಗಾಧರೇಶ್ವರ ಪ್ರೌಢಶಾಲೆಯ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ ಹಾಗೂ ಗಂಗಾಧರೇಶ್ವರ ಪ್ರೌಢಶಾಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಪ್ರಧಾನ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಜೀವನ್ ರಾವ್ ಕುಲಕರ್ಣಿ, ಗಂಗಾಧರೇಶ್ವರ ಪ್ರೌಢಶಾಲೆಯ ಪ್ರಭಾರ ಮುಖ್ಯ ಶಿಕ್ಷಕರಾದ ಮಹೇಶ್ PS, ಸಹ ಶಿಕ್ಷಕರುಗಳಾದ ಕುಮಾರ್, ರಜನಿ ಆರ್, ರಮ್ಯಾರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯೆಂದು ನೀ ಮನೆ ಮನೆಗೂ ದಯ ಮಾಡಿ ಅರಸು ಎಂದು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ. ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಇದು ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ವಿ. ಏನು ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಅಂತಂದರೆ, ವಿಶ್ವದ ಎಲ್ಲ ಕಡೆಗಳಲ್ಲಿಯೂ ಸಹ ಪುರಾತನ ಕಾಲದಿಂದ ಇಲ್ಲಿಯವರೆಗೂ ಸಹಿತ ಜಾತಿ, ಅವನ ಕಲರು, ಅವು ಯಾವ ದೇಶಕ್ಕೆ ಸಂಬಂಧಪಟ್ಟವ, ಶ್ರೀಮಂತ, ಬಡವ, ಮಹಿಳೆ, ಪುರುಷ, ಈ ರೀತಿ ಎಲ್ಲ ಕಡೆಗಳಲ್ಲಿಯೂ ಸಹ ತಾರತಮ್ಯ ನಡೀತಾ ಇತ್ತು. ಈ ತಾರತಮ್ಯವನ್ನು ಹೋಗಲಾಡಿಸಬೇಕು, ಎಲ್ಲರೂ ಸಮಾನರು, ಜಾತಿ ಆಧಾರದ ಮೇಲೆ ಯಾವುದೇ ಭೇದ ಭಾವ ಮಾಡಬಾರ್ದು, ಲಿಂಗದ ಆಧಾರದ ಮೇಲೆ ಭೇದ ಭಾವ ಮಾಡಬಾರ್ದು, ದೇಶದ ಆಧಾರದ ಮೇಲೆ ಭೇದ ಭಾವ ಮಾಡಬಾರ್ದು, ಬಡವ ಶ್ರೀಮಂತ ಅನ್ನುವ ಆಧಾರದ ಮೇಲೆ ಭೇದ ಭಾವ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಈ ವಿಶ್ವ ನ್ಯಾಯ ದಿನಾಚರಣೆ ಮಾಡಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ದಿವಸವನ್ನು, ಅಂದರೆ 20ನೇ ತಾರೀಕು ಫೆಬ್ರವರಿ 20 ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ವಿ. ಇದರ ಬಗ್ಗೆ ಎಲ್ಲ ಕಡೆಗಳಲ್ಲೂ ಜಾಗೃತಿ ಮೂಡಿಸಬೇಕು. ಮುಖ್ಯವಾಗಿ ಶಾಲಾ ಕಾಲೇಜುಗಳಲ್ಲಿ ಇದರ ಬಗ್ಗೆ ಒಂದು ತಿಳುವಳಿಕೆ ಕೊಡಬೇಕು ಮಕ್ಕಳಲ್ಲಿ ಅಂತ. ಯಾಕಂತಂದ್ರೆ ಹಿಂದೆ ನಾವು ಓದ್ತಾ ಇದ್ವಿ, ಇತಿಹಾಸವನ್ನು ನೀವು ಓದ್ತಾ ಇದ್ರೆ ಅಲ್ಲಿ ಗೊತ್ತಾಗ್ತದೆ, ಜಾತಿಯ ಆಧಾರದ ಮೇಲೆ ಶಾಲೆಗಳಲ್ಲಿಯೂ ಸಹ ಪ್ರತ್ಯೇಕವಾದ ಕೂತ್ಕೊಳ್ತಕ್ಕಂಥ ವ್ಯವಸ್ಥೆ ಇರ್ತಾ ಇತ್ತು. ಅವ್ರಿಗೆ ಹೇಳ್ತಕ್ಕಂಥ ಇದನ್ನೇ ಬೇರೆ ಇರ್ತ, ಹೇಳುವ ರೀತಿಯೇ ಬೇರೆ ಇರ್ತಾ ಇತ್ತು ಅಂತೇಳಿ. ಈಗಲೂ ಸಹ ಹಳ್ಳಿಗಳಲ್ಲಿ, ಎಷ್ಟೋ ಹಳ್ಳಿಗಳಲ್ಲಿ ಜಾತಿಯ ಆಧಾರದ ಮೇಲೆ ತಾರತಮ್ಯಗಳನ್ನು ಆಗೋದು ನೋಡ್ತಾ ಇರ್ತೀವಿ. ಕೆಲವು ವ್ಯಕ್ತಿಗಳಿಗೆ ದೇವಸ್ಥಾನದಲ್ಲಿ ಪ್ರವೇಶ ಇರುವುದಿಲ್ಲ, ಮತ್ತೆ ಕಟಿಂಗ್ ಶಾಪ್ಗಳಲ್ಲಿ ಅವರಿಗೆ ಈಗಲೂ ಸಹ ಎಷ್ಟೋ ಪ್ರಕರಣಗಳು ಪತ್ರಿಕೆಯಲ್ಲಿ ವರದಿ ಆಗ್ತವೆ, ಎಷ್ಟೋ ಪ್ರಕರಣಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಒಂದು ವರ್ಗಕ್ಕೆ ಸೇರಿದ ವ್ಯಕ್ತಿಗಳ ಹೇರ್ ಕಟಿಂಗ್ ಮಾಡಲಿಕ್ಕೆ ಸಹ ಆ ಊರಿನಲ್ಲಿ ಅವಕಾಶ ಕೊಡ್ತಿರೋದಿಲ್ಲ. ಕುಡಿಯೋ ನೀರಿನ ಬಾವಿಗಳು ಮುಂಚೆ ಇರ್ತಾ ಇದ್ವು. ಕುಡಿಯೋ ನೀರಿನ ಬಾವಿಗಳು ಒಂದೇ ಕಡೆ ಕುಡಿಯೋ ನೀರಿನ ವ್ಯವಸ್ಥೆ ಇದ್ರೆ ಅಲ್ಲಿ ಕೆಲವು ವರ್ಗದ ಜನರನ್ನ ಅಲೋ ಮಾಡ್ತಾ ಇದ್ದಿದ್ದಿಲ್ಲ. ಈ ಎಲ್ಲ ತಾರತಮ್ಯಗಳನ್ನ ಹೋಗಲಾಡಿಸ್ಬೇಕು ಅಂತ ನಮ್ಮದು ಮತ್ತೆ ಪ್ರಗತಿಶೀಲ ರಾಷ್ಟ್ರ ಆಗಿರೋದ್ರಿಂದ ಈ ಎಲ್ಲ ತಾರತಮ್ಯಗಳನ್ನ ಇಟ್ಕೊಂಡು ನಾವು ಅಭಿವೃದ್ಧಿ ಸಾಧಿಸಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೇನೆ ಸಂವಿಧಾನದಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿದರು, ಎಲ್ಲರೂ ಸಮಾನರು ಅಂತೇಳಿ. Article 14 right to equality, Article 21 ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಸಂವಿಧಾನ ಶಿಲ್ಪಿಗಳು ನಮ್ಮ ಸಂವಿಧಾನದಲ್ಲಿ ಅದರ ವ್ಯವಸ್ಥೆ ಮಾಡಿದರು. ಇನ್ನು ಕೆಲವು ಸಂದರ್ಭಗಳಲ್ಲಿ ಏನಾಗ್ತದೆ, ಜಾತಿ ಆಧಾರದ ಮೇಲೆ ತಾರತಮ್ಯ ಅದು ಬೇರೆ ವಿಷಯ. ಅದಲ್ಲದೆ ಇದ್ರ ಮೇಲೆ ಮಹಿಳೆಯರು ಮತ್ತು ಪುರುಷರು ಅನ್ನೋದ್ರ ಮೇಲೆ ತಾರತಮ್ಯ ಮಾಡ್ತಾ ಇದ್ರು. ಅಂದ್ರೆ ಮಹಿಳೆಯರಿಗೆ ಈಗ ಹಳ್ಳಿಗಳಲ್ಲಿ ದುಡಿತಕ್ಕಂಥ ಮಹಿಳೆಯರಿಗೆ ಬೇರೆ ಇದನ್ನು ಕೊಡ್ತಾ ಇದ್ರು, ವೇತನ ಕೊಡ್ತಾ ಇದ್ರು. ಪುರುಷರಿಗಾದ್ರೆ ಬೇರೆ ವೇತನ ಕೊಡ್ತಾ ಇದ್ರು. ಅಷ್ಟೇ ಕೆಲಸವನ್ನ ಮಹಿಳೆಯರು ಮಾಡ್ತಾ ಇದ್ರು, ಅಷ್ಟೇ ಕೆಲಸವನ್ನ ಪುರುಷರು ಮಾಡ್ತಾ ಇದ್ರು. ಆ ಎರಡೂ ವ್ಯತ್ಯಾಸಗಳನ್ನ ತೆಗಿಬೇಕು. ಎಷ್ಟು ಕೆಲಸವನ್ನ ಪುರುಷರು ಮಾಡ್ತಾರೆ ಅಷ್ಟೇ ಕೆಲಸವನ್ನು ಮಹಿಳೆ ಮಾಡೋದ್ರಿಂದ ಸಮಾನ ವೇತನ ತರಬೇಕು ಅಂತ ಹೇಳಿ ಸಮಾನ ವೇತನ ಕಾಯ್ದೆಯನ್ನ ಮಾಡಿದ್ರು. ಮತ್ತೆ ಈ ಸ್ಕಿನ್ ಕಲರ್ ಆಧಾರದ ಮೇಲೆ ಕೆಲವೊಬ್ರು ಇದು ಮಾಡ್ತಾರೆ, ಕರಿಯ ಬಿಳಿಯ ತಾರತಮ್ಯ ಮಾಡೋದು ಅಥವಾ ಕೆಲವೊಬ್ಬರಿಗೆ ಏನೋ ಡಿಸೆಬಿಲಿಟಿ ಇರ್ತದೆ, ಅವರಿಗೆ ಇದನ್ನು ಮಾಡೋದು, ಅಂಗವೈಕಲ್ಯ ಇರ್ತದೆ, ಕೈಯೋ ಕಾಲೋ ಏನೋ ಊನ ಆಗಿರ್ತದೆ, ಆ ಥರದ ವ್ಯಕ್ತಿಗಳಿಗೂ ಸಹಿತ ಸಮಾಜದಲ್ಲಿ ಸಮಾನವಾದಂಥ ಅವಕಾಶ ನೀಡಬೇಕು ಅಂಥೇಳಿ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟರು, ಶಿಕ್ಷಣದಲ್ಲಿ ಅವರಿಗೆ ಸವಲತ್ತುಗಳನ್ನು ಕೊಟ್ಟರು, ಬಸ್ಸುಗಳಲ್ಲಿ ಅವರಿಗೆ ಫ್ರೀಯಾಗಿ ಪಾಸ್ಗಳನ್ನು ಕೊಡ್ತಾ ಇದ್ದಾರೆ. ಅದಲ್ಲದೆ ಈಗ ಮಹಿಳೆಯರಿಗೆ ಉದ್ಯೋಗದಲ್ಲಿಯೂ ಮೀಸಲಾತಿ ಕೊಡ್ತಾ ಇದ್ದಾರೆ. ಮುಂಚೆ ಎಲ್ಲ ಹೇಗೆ ಇರ್ತಿತ್ತು ಪರಿಸ್ಥಿತಿ ಅಂತಂದ್ರೆ, ನಿಮ್ಮ ತಾಯಿಯಂದ್ರನ್ನ ಕೇಳಿರ್ಬೇಕಾದ್ರೆ ನೀವು ಮನೆಗೆ ಹೋದ ನಂತರ ಹಳ್ಳಿಗಳಲ್ಲಿ ಎಲ್ಲಿಯವರೆಗೆ ವಿದ್ಯಾಭ್ಯಾಸಕ್ಕೆ ಅವಕಾಶ ಇರ್ತಿತ್ತು ಆ ಹಳ್ಳಿಲಿ, ಅಲ್ಲಿವರೆಗೆ ಮಾತ್ರ ಹೆಣ್ಣು ಮಕ್ಕಳಿಗೆ ಕಲಿಸ್ತಾ ಇದ್ರು. ಒಂದು ಊರಿನಿಂದ ಬೇರೆ ಇನ್ನೊಂದು ಊರಿಗೆ ಹೋಗಿ ಕಲಿಯೋದಂದ್ರೆ ಅಲ್ಲಿಗೆ ಸ್ಟಾಪ್ ಆಫ್ the education, ಮುಂದೆ ಹೋಗ್ಲಿಕ್ಕೆ ಬಿಡ್ತಿದ್ದೇನೆ ಇಲ್ಲ. ಎಷ್ಟೋ ಕಡೆಗಳಲ್ಲಿ ಮಹಿಳೆಯರನ್ನ ಶಾಲೆಗೆ ಕಳಿಸೋದಿಲ್ಲ, ಹೇಗಿದ್ರು ಮದುವೆ ಮಾಡಿಕೊಟ್ಟು ಬೇರೆ ಕಡೆ ಕಳಿಸ್ಬೇಕಲ್ಲ ಅವ್ರನ್ನ, ಅವ್ರಿಗೆ ಯಾಕೆ ಓದಿ ದುಡ್ಡು ವೇಸ್ಟ್ ಮಾಡಿಸ್ಬೇಕು ಅಂತ ಈ ಥರದ ಮನೋಭಾವನೆ ಇತ್ತು. ಕಾಲಕ್ರಮೇಣ ಆ ಮನೋಭಾವನೆ ಬದಲಾಗಿದೆ. ಉದಾಹರಣೆಗೆ ಇಲ್ಲಿ ನೋಡ್ತಾ ಇದ್ದಾರೆ ನಿಮ್ಮ ಟೀಚರ್ ಇಬ್ರು MSc ಮಾಡಿದ್ದಾರೆ, ಇದನ್ನ ಮಾಡಿದ್ದಾರೆ ಅಂತ ತುಂಬಾ ಸಂತೋಷ ಅನ್ನಿಸ್ತಾ ಇದೆ. ನೀವು ಸಹ ಈ ಎಲ್ಲ ತಾರತಮ್ಯಗಳನ್ನ ಮೀರಬೇಕು ಅಂದ್ರೆ ನಿಮ್ಮಲ್ಲಿ ಏನಾದರೂ ಒಂದು ಪ್ರತಿಭೆ ಇರಬೇಕು. ಆ ಪ್ರತಿಭೆಗಳನ್ನ ಹೊರತರ್ತಕ್ಕಂಥ ವೇದಿಕೆ ಈ ಶಾಲೆಗಳು ಆಗ್ತವೆ. ಆ ಕಾರಣಕ್ಕೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಹೆಚ್ಚು ಹೆಚ್ಚು ಶಾಲೆಗಳಿಗೆ ಹೋಗಿ ಈ ಜಾತಿ ಆಧಾರದ ಮೇಲೆ ತಾರತಮ್ಯ ಆಗ್ತಕ್ಕಂಥದ್ದು, ಲಿಂಗದ ಆಧಾರದ ಮೇಲೆ ತಾರತಮ್ಯ ಆಗ್ತಕ್ಕಂಥದ್ದು, ಅಥವಾ ಈ ಫಾರಿನ್ ಕಂಟ್ರೀಸ್ ಅಲ್ಲಿ ನಿಮ್ ಕೇಳಿರ್ಬೋದು, ಮಹಾತ್ಮ ಗಾಂಧೀಜಿ ಅಂತ ಅವ್ರನ್ನ ಬ್ಯಾರಿಸ್ಟರ್ ಆಗಿದ್ದವ್ರು ಇಂಗ್ಲೆಂಡ್ನಲ್ಲಿ, ಅವ್ರನ್ನ ದಕ್ಷಿಣ ಆಫ್ರಿಕಾದಲ್ಲಿ ಹೋದಾಗ ನೀನು ಕರಿಯ ಅನ್ನೋ ಕಾರಣಕ್ಕೆ ಅವ್ರನ್ನ ಟ್ರೈನಿಂದ ಹೊರಗಡೆ ದಬ್ಬಿದ, ಹೋಗ್ತಾ ಇದ್ದಂಥ ಟ್ರೈನಿಂದ ಹೊರಗಡೆ ದಬ್ಬಿದಂತ ಒಂದು ಇದು ಇದೆ. ಈಗಲೂ ಸಹ ದಕ್ಷಿಣ ಆಫ್ರಿಕಾದಲ್ಲಿ ಕರಿಯರನ್ನ ಅವರು ರಾಜಕೀಯ ವ್ಯವಸ್ಥೆಯಲ್ಲಿ ಅಥವಾ ಸಾಮಾಜಿಕ ವ್ಯವಸ್ಥೆಯಲ್ಲಿ ಸರಿಸಮಾನವಾಗಿ ನೋಡ್ತಿಲ್ಲ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲಿ ಸದೃಢರಾಗ್ತಾರೋ ಅಲ್ಲಿ ಯಾವ ತಾರತಮ್ಯಗಳು ಇರೋದಿಲ್ಲ. ನಿಮ್ಮ ಜೊತೆಗೆ ಕಲಿತಕ್ಕಂಥ ಸಹಪಾಠಿಗಳ ಜೊತೆಗೆ ಈ ಯಾವುದೂ ತಾರತಮ್ಯ ಮಾಡಬಾರ್ದು ಅನ್ನೋ ಉದ್ದೇಶದಿಂದಲೇ ನಾವು ಶಾಲೆಗಳಿಗೆ ಹೋಗಿ ಇದರ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇಷ್ಟು ಕಡಿಮೆ ಅವಧಿಯಲ್ಲಿ ತುಂಬ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಅದಕ್ಕಾಗಿ ನಾನು ತಾಲೂಕಾ ಕಾನೂನು ಸೇವೆಗಳ ಸಮಿತಿಯ ಪರವಾಗಿ ಗಂಗಾಧರೇಶ್ವರ ಪ್ರೌಢಶಾಲೆಯವರಿಗೆ, ಆ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ವಿಶೇಷವಾಗಿ ಮಾರಣ್ಣವರು ಈ ಶಾಲೆಯ ಹಳೆಯ ಶಿಕ್ಷಕರು, ಪ್ರಭಾರಿ ಶಿಕ್ಷಕರಾಗಿದ್ದರು ಅಂತ ಕೇಳಿದ್ವಿ, ಅವ್ರಿಗೂ ಸಹಿತ ಸಂದರ್ಭದಲ್ಲಿ ಒಂದು ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ.
ಈ ಬ್ರಿಟಿಷರು ಒಂದು ದೇಶವನ್ನು ಹಾಳು ಮಾಡ್ಬೇಕಾದ್ರೆ ಎಲ್ಲಿ ಹಾಳು ಮಾಡಬೇಕು ಅಂತ ಅಂದ್ರೆ, ಆ ಶಾಲಾ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡಿದ್ರೆ ಆ ದೇಶವನ್ನು ಸುಲಭವಾಗಿ ಹಾಳು ಮಾಡ್ಬೋದು ಅಂತಕ್ಕಂತಹ ಒಂದು ವಿಚಾರಧಾರೆಯನ್ನು ಇಟ್ಕೊಂಡಿದ್ರಂತೆ ಬ್ರಿಟಿಷರು. ಆದರೆ ಅದೇ ರೀತಿ ಈಗ ನಮ್ಮ ಸಾರ್ ಏನಪ್ಪ ಹೇಳಿದ್ರು ಅಂದ್ರೆ, ಅದಕ್ಕೆ ತದ್ವಿರುದ್ಧವಾಗಿ ಒಂದು ಶಾಲೆಯನ್ನು ಉದ್ಧಾರ ಮಾಡಬೇಕು, ಒಂದು ಶಾಲೆ, ಒಂದು ದೇಶವನ್ನು ಕಟ್ಟಬೇಕು, ಒಂದು ದೇಶದ ಸುಭದ್ರವಾದಂತಹ ನಿರ್ಮಾಣವನ್ನು ಮಾಡಬೇಕು ಅಂತಂದ್ರೆ ನಮಗೆ ಅಡಿಪಾಯ ಇರ್ತಕ್ಕಂಥದ್ದು, ಬುನಾದಿ ಇರ್ತಕ್ಕಂಥದ್ದು ಶಿಕ್ಷಣ ವ್ಯವಸ್ಥೆ ಅಂತಕ್ಕಂತಹ ಅಂಶವನ್ನು ಸಾಹೇಬ್ ಹೇಳಿದ್ದಾರೆ.
ಮೊದಲು ಮಕ್ಕಳಲ್ಲಿ ನಿಮ್ಮಲ್ಲಿ ಒಂದು ಆ ಅವೇರ್ನೆಸ್ಸು, ಆ ಒಂದು ವಿಚಾರಧಾರೆಗಳನ್ನ ನಿಮ್ಮಲ್ಲಿ ಬಿತ್ತಿದ್ರೆ ಆವಾಗ ಆ ದೇಶದ ಒಂದು ವ್ಯವಸ್ಥೆ, ದೇಶದಲ್ಲಿರ್ತಕ್ಕಂಥ ಎಲ್ಲ ಪಿಡುಗುಗಳನ್ನ ಸುಲಭವಾಗಿ ನಿರ್ಮೂಲನೆಯನ್ನ ಮಾಡ್ಬೋದು ಅಂತ ಅಂದ್ಬಿಟ್ಟು ಮತ್ತೆ ಆ ದೇಶವನ್ನ ಸುಭದ್ರವಾಗಿ ಕಟ್ಟೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂತಹ ಅಂಶವನ್ನ ಸಾಹೇಬರು ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ಈಗ ಎಲ್ಲ ವಿಚಾರಗಳಲ್ಲೂ ಮಕ್ಕಳುಗಳಲ್ಲಿ ಆ ಒಂದು ಎಲ್ಲ ಏನೇನು ಹಿಂದಿನ ಆಚರಣೆಗಳಿದ್ದು ಅವನ್ನೆಲ್ಲ ತೊಡೆದಾಕೋದು, ದೇಶದ ನಿರ್ಮಾಣವನ್ನು ಹೆಂಗೆ ಮಾಡಬೇಕು, ರಾಷ್ಟ್ರವನ್ನು ಹೇಗೆ ಕಟ್ಟಬೇಕು, ನಾವು ಹೇಗೆ ಬೇರೆ ರಾಷ್ಟ್ರಗಳಿಗೆ ಸವಾಲನ್ನು ಒಡ್ಡಬಹುದು, ಪ್ರಗತಿಯ ಮೂಲಕ, ವಿದ್ಯಾಭ್ಯಾಸದ ಮೂಲಕ ಶಕ್ತಿಯನ್ನು ನೋಡಿ ಬೇರೆ ರೀತಿ ಶಕ್ತಿ ತೋರ್ಸೋಕ್ಕಾಗಲ್ಲ. ನಮ್ಮ ಬುದ್ಧಿವಂತಿಕೆ, ಶ್ರಮ ಮತ್ತು ದುಡಿಮೆ ಎಲ್ಲರ ಸಹಕಾರ ಒಗ್ಗಟ್ಟಾಗಿ ನಿಂತ್ಕೊಂತು ಅಂದರೆ ನಾವು ನಮ್ಮ ದೇಶವನ್ನು ಸುಭದ್ರವಾಗಿ ಕಟ್ಬೋದು ಅಂತ ಹೇಳಿ ನಮಗೆಲ್ಲ ಅದ್ಭುತವಾದಂತಹ ಸಂವಿಧಾನ, ನಮ್ಮಲ್ಲಿರ್ತಕ್ಕಂತಹ ವೈವಿಧ್ಯತೆ, ನಮ್ಮಲ್ಲಿರ್ತಕ್ಕಂತಹ ವ್ಯವಸ್ಥೆಗಳು ಪ್ರಪಂಚದ ಯಾವುದೇ ದೇಶದಲ್ಲೂ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಈಗ 18 ವರ್ಷದ ಕೆಳಗಿರ್ತಕ್ಕಂಥವ್ರು ಸಾರ್ವಜನಿಕ ಸ್ಥಳಗಳಲ್ಲಿ ಬೈಕ್ಗಳನ್ನ ಓಡಿಸ್ಬೇಡಿ, ಸಾರ್ವಜನಿಕ ರಸ್ತೆಯಲ್ಲಿ ಬರಬಾರ್ದು ಅಷ್ಟೇ, ಪಬ್ಲಿಕ್ ರೋಡಲ್ಲಿ ಮಾಡಬಾರ್ದು 18 ವರ್ಷದ ಕೆಳಗಡೆ ಇರ್ತಕ್ಕಂಥವ್ರು. ಈಗ ನಾ ಹೇಳಿದ್ನಲ್ಲ, ಮೋಪೆಡ್ಗಳಂತವ್ರು ಅವ್ರಿಗೆ ಲರ್ನರ್ಸ್ ಲೈಸೆನ್ಸ್ ಕೊಡ್ತಾರೆ, ಅದನ್ನ ತಗೊಂಡು ಮಾಡ್ಕೋಬಹುದು. ಈ ಲೇಬರ್ ಆಕ್ಟ್ ಅಂತ ಇದೆ, ಎಲ್ಲಿ ಕೆಲವು ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಈಗ ನಿಮ್ಮಲ್ಲಿ ಹುರಿ ಮಿಷಿನ್ ಅಂತ ಇರ್ತದೆ, ಇಲ್ಲಿ ಮಾಗಡಿಲೆಲ್ಲ ಹುರಿ ಮಿಷಿನ್ ಇರ್ತವೆ. ಅಲ್ಲಿ ಲೇಡೀಸ್ ಕೆಲಸ ಮಾಡ್ತಾ ಇದ್ರೆ ಲೇಡೀಸ್ಗೆ ಜೆಂಟ್ಸ್ಗೆ ತಾರತಮ್ಯ ಮಾಡುವಾಗಿಲ್ಲ ಸ್ಯಾಲ್ರಿಲಿ. ಈಗ ಜೆಂಟ್ಸ್ಗೆ 300 ರೂಪಾಯಿ ಕೊಡ್ತಿದ್ರು ಅಥವಾ 200 ರೂಪಾಯಿ ಕೊಡ್ತಿದ್ರು ಅಂದ್ರೆ ಮಹಿಳೆಯರಿಗೂ ಅಷ್ಟೇ ಕೊಡಬೇಕು ಅಂತಿದೆ. ಅಲ್ಲಿ ಏನಾದರೂ ವ್ಯತ್ಯಾಸಗಳಾಗ್ತಾ ಇದ್ರೆ ಆ ಮಾಲೀಕನ ವಿರುದ್ಧ ಲೇಬರ್ ಆಫೀಸರ್ ಇರ್ತಾರೆ. ಇಲ್ಲಿ ಲೇಬರ್ ಆಫೀಸರ್ ಇದ್ರೆ ಅವ್ರಿಗೆ ಹೋಗಿ ನೀವು ಕಂಪ್ಲೇಂಟ್ ಮಾಡಿದ್ರಂದ್ರೆ ಅವರು ಆ ಮಾಲೀಕನ ಕರೆಸಿ ಅದಕ್ಕೆ ದಂಡನೂ ಕಟ್ಟಿಸ್ಕೊಳ್ತಾರೆ, ಜೊತೆಗೆ ಸಮಾನ ವೇತನ ಕೊಡ್ತಾರೆ. ಅದೇ ರೀತಿ ಬೇರೆ ಬೇರೆ ಈ ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿ ಈಗ ಇಟ್ಟಿಗೆ ಹೊರಗಡೆ ಎಲ್ಲ ಇಟ್ಟಿಗೆ ಮಾಡ್ತಿರ್ತಾರಲ್ಲ, ಅವರಿಗೆ 5ಕ್ಕಿಂತ ಹೆಚ್ಚು ಜನ ಇರ್ತಕ್ಕಂಥ ಲೇಬರ್ ಇದ್ದ ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಆ ಯೂನಿಯನ್ ಮಾಡಬೇಕು ಅಂತಿದೆ. ಯೂನಿಯನ್ ಆಗದೆ ಇರತಕ್ಕಂಥ ಸ್ಥಳಗಳಲ್ಲಿ ಅವರು ನೇರವಾಗಿ ಲೇಬರ್ ಆಫೀಸರ್ನ ಮಾಡ್ಕೋಬೇಕು, ಲೇಬರ್ ಕಾರ್ಡ್ ಮಾಡಿಸ್ಕೋಬೇಕು. ಅದಕ್ಕೆ ಲೇಬರ್ ಕಾರ್ಡ್ ಮಾಡಿಸ್ಕೊಂಡ್ರೆ ಈ ಇಟ್ಟಿಗೆ ಕೆಲಸ ಮಾಡ್ತಕ್ಕಂಥವ್ರು ಬೀಡಿ ತಯಾರಿಸಿ ಮಾಡ್ತಿರ್ತಾರೆ, ಅಗರಬತ್ತಿ ತಯಾರಿ ಮಾಡ್ತಾ ಇರ್ತಾರೆ, ಅವರೆಲ್ಲ ಅಸಂಘಟಿತ ವಲಯದಲ್ಲೇ ಬರ್ತಾರೆ. ಅಂದ್ರೆ ಅವ್ರಿಗೆ ಯಾವುದು ಸಂಘಟನೆ ಇರೋದಿಲ್ಲ. ಆ ಥರದವರೆಲ್ಲ ಲೇಬರ್ ಕೋರ್ಟ್ಗೆ ಹೋಗಿ ಅಲ್ಲಿ ಲೇಬರ್ ಆಫೀಸರ್ ಇರ್ತಾರೆ, ಅವ್ರಿಗೆ ಕಂಪ್ಲೇಂಟ್ ಕೊಟ್ರೆ ಅದು ನಮ್ಮ ಹತ್ರ ಬರ್ತದೆ, ಅವಾಗ ನಾವು ಅದನ್ನ ಇದು ಮಾಡ್ಬೋದು. ಯಾವುದೇ ವಿಷಯದಲ್ಲಿಯೂ ಸಹ ಮಹಿಳೆಯರು ಪುರುಷರು ಅಂತ ಅನ್ಕೊಂಡು ವ್ಯತ್ಯಾಸ ಮಾಡುವಾಗಿಲ್ಲ. ಸಮಾನ ಕೆಲಸ ಮಾಡ್ತಾರೆ ಅಂದ್ರೆ ಸಮಾನ ವೇತನ ಕೊಡಬೇಕು ಅಂತ ಇದೆ.
ಮದುವೆ ಮಾಡೋದು ಜಾಸ್ತಿ ಆಗ್ತಾ ಇದೆ ಒಂದು ಪ್ರಶ್ನೆ. ಮತ್ತೆ ಈಗ ಈ ಹುಡುಗರಿಗೆ ಏನಾಗ್ತಾ ಇದೆ ಅಂದ್ರೆ ಈ ಏಜಲ್ಲಿ ಇವ್ರಿಗೆ ಸರಿಯಾಗಿ ಅನಲೈಸ್ ಮಾಡೋದಂತ ಶಕ್ತಿ ಇರೋದಿಲ್ಲ, ಸ್ವಲ್ಪ ದಾರಿ ತಪ್ಪುವಂತ ಇದಿರ್ತದೆ.
ಹಾ ಹಾ
ಅದಕ್ಕೆ ತಮ್ಮ ಅಡ್ವೈಸ್ ಒಂದು ಇರಬೇಕು.
ಕರೆಕ್ಟ್, ಒಳ್ಳೆ ಪ್ರಶ್ನೆ.
ಆಮೇಲೆ
ಈಗ ನಿಮ್ಮ ಸುತ್ತಮುತ್ತಲು ಹಳ್ಳಿಲಿ ಅಥವಾ ನಿಮ್ಮ ಜೊತೆ ಓದ್ತಕ್ಕಂಥ ಯಾರಾದರೂ ಸಹಪಾಠಿಗಳನ್ನ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿದ್ದವ್ರನ್ನ ಮದುವೆ ಮಾಡ್ತಾ ಇದ್ರೆ ಒಂದು ಫ್ರೀ ಹೆಲ್ಪ್ ಲೈನ್ ಇದೆ, 10 33 ಗೊತ್ತಲ್ಲ ಅದು? ಅದಕ್ಕೆ ಫೋನ್ ಮಾಡಿದ್ರೆ ಯಾರು ಫೋನ್ ಮಾಡಿದ್ರೆ ಅಂತ ನಿಮ್ಮ ಹೆಸರನ್ನು ಡಿಸ್ಕ್ಲೋಸ್ ಮಾಡೋದಿಲ್ಲ. ಅದು ನೇರವಾಗಿ ಡಿಸ್ಟ್ರಿಕ್ಟ್ ನಲ್ಲಿ ಇರ್ತದೆ. ಸೆಂಟ್ರಲ್ ಅಲ್ಲಿ ಬೆಂಗಳೂರಲ್ಲಿ ಒಂದು ಇದನ್ನ ಮಾಡಿದ್ದಾರೆ, ಹೆಲ್ಪ್ ಲೈನ್ ಮಾಡಿದ್ದಾರೆ. ಅಲ್ಲಿಂದ ಕಂಪ್ಲೇಂಟ್ ಯಾವ ಸ್ಥಳ ಇರ್ತದಲ್ಲ ಆ ಸ್ಥಳದಲ್ಲಿ ಕೆಲಸ ಮಾಡತಕ್ಕಂಥವ್ರಿಗೆ ನೇರವಾಗಿ ಬರ್ತದೆ. ಇಲ್ಲಿ CDPO ಇರ್ತಾರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಇರ್ತಾರೆ. ಅವರು ತಕ್ಷಣ ಆ ಸ್ಥಳಕ್ಕೆ ಹೋಗಿ ಪೊಲೀಸರ ಸಹಾಯ ತೆಗೆದುಕೊಂಡು ಆ ಹುಡುಗಿಯರನ್ನ ಬಚಾವ್ ಮಾಡ್ತಾರೆ. ಇನ್ನು ಕೆಲವು ಸಂದರ್ಭದಲ್ಲಿ ಏನಾಗ್ತದೆ ಅಂತಂದ್ರೆ, ಯಾವುದೋ ದೂರದಲ್ಲಿ ಊರಿನಲ್ಲಿ ಇಲ್ಲದೆ ಇರೋ ದೇವಸ್ಥಾನದಲ್ಲಿ ಹೋಗಿ ಮಾಡ್ತಾರೆ. ಆ ಥರದ ಪ್ರಕರಣಗಳನ್ನು ಸಹಿತ ನಾವು ಮಾಡಿದ್ದೀವಿ. ಆ ಥರದ ಪ್ರಕರಣಗಳಲ್ಲಿ ಒಂದು ಪ್ರಕರಣದಲ್ಲಿ ಮದುವೆ ಆಗ್ತಕ್ಕಂಥ ಹುಡುಗಿನೇ ನಮಗೆ ಫೋನ್ ಮಾಡಿದ್ಲು. ಅವರು ಹೆಲ್ಪ್ ಲೈನ್ ಫೋನ್ ಮಾಡಿದ್ದಿಲ್ಲ, ಡೈರೆಕ್ಟ್ ನಮಗೆ ಫೋನ್ ಮಾಡಿದ್ಲು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.